ವೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಪ್ರಪಂಚದ ಅತಿ ಉದ್ದವಾದ ನದಿ ನೈಲ್, ಪ್ರಪಂಚದ ಅತಿ ಎತ್ತರದ ಬೆಟ್ಟ ಮೌಂಟ್ ಎವರೆಸ್ಟ್, ಹಾಗೆ ಪ್ರಪಂಚದ ಅತಿ ದೊಡ್ಡದಾದ ಹಾವು ಯಾವುದು? ಗೂಗಲ್ ತೆಗೆದ್ರೆ ಅದು ಅನಾಯಾಸವಾಗಿ ಅನಾಕೊಂಡ ಪ್ರಪಂಚದ ಅತಿ ದೊಡ್ಡ ಹಾವು ಅಂತ ಹೇಳ್ಬಿಡುತ್ತೆ. ಸುಮಾರು ಒಂಬತ್ತು ಮೀಟರ್ ಉದ್ದ ಇರುವಂತಹ ಅನಾಕೊಂಡ ಹಾವು ಆಫ್ರಿಕಾದ ಭಾಗದಲ್ಲಿ ಕಾಣಿಸಿಕೊಳ್ಳುತ್ತೆ. ನಂತರ ಅಮೇರಿಕಾದಲ್ಲಿ ಸಿಕ್ಕಂತಹ ಪಳೆಯುಳಿಕೆಯಿಂದ ಟೈಟಾನ್ ಬುವಾ ಅನ್ನೋ ಹದಿನಾಲ್ಕು ಮೀಟರ್ ಉದ್ದದ ಹಾವು ಪ್ರಪಂಚದಲ್ಲಿತ್ತು ಅಂತಲೇ ಹೇಳಲಾಗ್ತಿತ್ತು. ಆದರೆ ನಂತರ ಇದೆಲ್ಲದಕ್ಕಿಂತಲೂ ಅತಿ ದೊಡ್ಡದಾದ ಸರ್ಪ ಭಾರತದಲ್ಲೇ ಇತ್ತು. ಇದು ಸರ್ಪಗಳ ರಾಜ ಆಗಿತ್ತು ಅನ್ನೋ ಸತ್ಯ ಈಗ ಬಯಲಾಗಿದೆ. ಬಹಳ ಸಮಯದಿಂದ ಇಡೀ ಪ್ರಪಂಚ ಟೈಟಾನ್ ಬುವಾವನ್ನ ಪ್ರಪಂಚದ ಇತಿಹಾಸದ ಅತ್ಯಂತ ದೊಡ್ಡ ಸರ್ಪ ಅಂತ ನಂಬಿಕೊಂಡಿದ್ರು. ಇದರ ಉದ್ದ ಹದಿನಾಲ್ಕು ಮೀಟರ್ಗಿಂತಲೂ ಹೆಚ್ಚಾಗಿತ್ತು. ಟೈಟಾನ್ ಬುವಾ ಕಾದು ಕುಳಿತು ಟಿ ರೆಕ್ಸ್ನಂತಹ ಡೈನೋಸರ್ಸ್ಗಳನ್ನ ಕೊಲ್ತಾ ಇತ್ತು. ಆದರೆ ರೀಸೆಂಟಾಗಿ ಭಾರತದಲ್ಲಿ ಪ್ರಾಚೀನ ಹಾವಿನ ಪಳೆಯುಳಿಕೆಯೊಂದು ಕಂಡುಬಂದಿದೆ. ಟೈಟಾನ್ ಬುವಾ ಇತಿಹಾಸದ ಅತ್ಯಂತ ದೊಡ್ಡ ಹಾವು ಅಲ್ವೇ ಅಲ್ಲ. ಈ ಕ್ರೆಡಿಟ್ ಇತ್ತೀಚೆಗೆ ಭಾರತದಲ್ಲಿ ಕಂಡುಬಂದಂತಹ ವಾಸುಕಿ ಇಂಡಸ್ಗೆ ಸಲ್ಲುತ್ತೆ. ಇತ್ತೀಚಿನ I I T ಸಂಶೋಧನೆಯಲ್ಲಿ vasuki indicus ಪ್ರಪಂಚದ ಇತಿಹಾಸದ ಅತಿ ದೊಡ್ಡ ಹಾಗೂ ಉದ್ದವಾದ ಹಾವು ಅನ್ನೋದು ಗೊತ್ತಾಗಿದೆ. ವೀಕ್ಷಕರೇ, ಹಿಂದೂ ಪುರಾಣಗಳಲ್ಲಿ ವಾಸುಕಿ ಅನ್ನೋ ದೊಡ್ಡ ಸರ್ಪದ ಉಲ್ಲೇಖ ಸಾಕಷ್ಟು ಕಡೆಗಳಲ್ಲಿ ಬಂದು ಹೋಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಮಂದಾರ ಪರ್ವತವನ್ನ ಕಡಗೋಲಾಗಿ ಬಳಸಲಾಗಿತ್ತು. ಆ ಮಂದಾರ ಪರ್ವತಕ್ಕೆ ಸರ್ಪಗಳ ರಾಜ ವಾಸುಕಿಯನ್ನ ಹಗ್ಗವಾಗಿ ಬಳಸಿದ್ರು ಅನ್ನೋ ಉಲ್ಲೇಖ ಕೂಡ ಇದೆ. ಹಾಗಾದ್ರೆ ಪುರಾಣಗಳಲ್ಲಿ ಹೇಳಲಾಗ್ತಿದ್ದಂತಹ ಆ ಸರ್ಪ ಇದ್ದಿದ್ದು ಸತ್ಯವಾ? ಭಾರತದಲ್ಲಿ ಸಿಕ್ಕಂತಹ ಪಳೆಯುಳಿಕೆಗಳೇ ಬಿಚ್ಚಿಟ್ಟಿರುವಂತಹ ಆ ರಹಸ್ಯಗಳೇನು? ವೀಕ್ಷಕರೇ, ಐವತ್ತು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ನಕ್ಷೆ ಹೀಗೆ ಇರಲಿಲ್ಲ, ತುಂಬಾನೇ ವಿಭಿನ್ನವಾಗಿತ್ತು. ಯುರೋಪಿನ ಹಲವು ಭಾಗಗಳು ನೀರಿನಲ್ಲಿ ಮುಳುಗಿ ಹೋಗಿದ್ವು. ಈಗಿನ ಪಾಕಿಸ್ತಾನ, ಬಾಂಗ್ಲಾದೇಶ ಹಾಗೂ ಶ್ರೀಲಂಕಾ ಕೂಡ ಇಲ್ಲಿಯವರೆಗೆ ಯುರೇಷಿಯಾದೊಂದಿಗೆ ಸೇರಿರಲಿಲ್ಲ. ಅಂದರೆ ಹಿಮಾಲಯ ಪರ್ವತ ಇನ್ನೂ ಕೂಡ ರೂಪುಗೊಂಡಿರಲಿಲ್ಲ. ಆಫ್ರಿಕಾದ ಹಲವು ಭಾಗಗಳು ನೀರಿನ ಅಡಿಯಲ್ಲಿದ್ವು. ಇದು ಬೇರೆಯೇ ಲೋಕವಾಗಿತ್ತು. ಭೂಮಿಯ ತಾಪಮಾನ ಬಹಳಷ್ಟಿತ್ತು. ಮನುಷ್ಯರ ಕುರುಹುಗಳು ಸಮೇತ ಇಲ್ಲಿ ಇರಲಿಲ್ಲ.
ಹೋಮೋಸೆಪಿಯನ್ಸ್ ಬಿಟ್ಟು ಕೇವ್ ಮ್ಯಾನ್ ಕೂಡ ಈ ಯುಗದಲ್ಲಿ ಕಂಡು ಬಂದಿರಲಿಲ್ಲ. ಆ ಕಾಲದಲ್ಲಿ ಭೂಮಿಯಲ್ಲಿ ಒಂದೋ ಬಹಳ ದೊಡ್ಡ ಜೀವಿಗಳು ವಾಸವಾಗಿದ್ವು ಅಥವಾ ಸಸ್ತನಿಗಳಿದ್ವು. ಅವುಗಳು ಅದರ ವಿಕಾಸದ ಹಾದಿಯಲ್ಲಿದ್ವು. ಟೈಟಾನ್ ಬುವಾ ಹಾಗೂ ವಾಸುಕಿ ಇಂಡಿಕಸ್ನ ಸೈಜನ್ನು ಕಂಪ್ಯಾರಿಸನ್ ಮಾಡಿ ನೋಡೋದಾದರೆ ಅರವತ್ತು ಮಿಲಿಯನ್ ವರ್ಷಗಳ ಹಿಂದೆ ಟೈಟಾನ್ ಬುವಾ ದಕ್ಷಿಣ ಅಮೆರಿಕ ಖಂಡದಲ್ಲಿ ವಾಸವಾಗಿತ್ತು. ಇದರ ಗಾತ್ರ ಹದಿನಾಲ್ಕರಿಂದ ಹದಿನೈದು ಮೀಟರ್. ಆದರೆ ಭಾರತದಲ್ಲಿ ಸಿಕ್ಕಿರುವಂತಹ vasuki indicus ಹದಿನೈದು ಮೀಟರ್ಗಿಂತ ಉದ್ದವಾಗಿದೆ. ಇವೆರಡೂ ಹಾವುಗಳ ಮುಂದೆ ಒಬ್ಬ ಮನುಷ್ಯ ಇದ್ರೆ ಅವನು ಬದುಕುಳಿಯುವ ಸಾಧ್ಯತೆಯೇ ಇಲ್ಲ. ಪಾಲೆಯಂಟಾಲಜಿಸ್ಟ್ ಅಂದರೆ ಪಳೆಯುಳಿಕೆ ಅಧ್ಯಯನ ಮಾಡುವಂತಹ ವಿಜ್ಞಾನಿ vasuki indicus ಮೊದಲು ಗುಜರಾತ್ನ ಕಚ್ ಪ್ರದೇಶದಲ್ಲಿ ಲಿಗ್ನೈಟ್ ಮೈನ್ ಹತ್ತಿರ ಇದ್ದಕ್ಕಿದ್ದಂತೆ ಕಂಡು ಬಂದಿದೆ ಅನ್ನೋದನ್ನ ಪತ್ತೆ ಹಚ್ಚಿದ್ರು. ಮೊದಲು ಅದನ್ನ ಮೊಸಳೆ ಅಂತಲೇ ನಂಬಿದ್ರು. ಆದರೆ ನಂತರ ವಿಜ್ಞಾನಿಗಳು ಇಷ್ಟು ಉದ್ದದ ಹಾವು ಅಂತ ಊಹಿಸಿಯೂ ಇರಲಿಲ್ಲ. ಕ್ರಮೇಣವಾಗಿ ಆವಿಷ್ಕಾರ ನಡೆಸಿದಾಗ ಅದು ಮೊಸಳೆ ಅಲ್ಲ, ಅದು ಹಾವು ಅನ್ನೋದು ಗೊತ್ತಾಗುತ್ತೆ. ಇದಕ್ಕೆ ವಾಸುಕಿ ಅನ್ನೋ ಹೆಸರನ್ನ ನಾಮಕರಣ ಮಾಡಲಾಯಿತು. ಈ ಹೆಸರೇ ಒಂದು ಅಚ್ಚರಿ. ಈಶ್ವರನ ಕುತ್ತಿಗೆ ಮೇಲೆ ಇರೋ ಹಾವಿನ ಹೆಸರು ಕೂಡ ವಾಸುಕಿ. ಹಿಂದೂ ಧರ್ಮದ ಪ್ರಕಾರ ವಾಸುಕಿ ಎಲ್ಲ ಸರ್ಪಗಳ ರಾಜ ಹಾಗೂ ಅತ್ಯಂತ ಶಕ್ತಿಶಾಲಿ ಹಾವು. ವಾಸುಕಿ ಸರ್ಪದ ಮೇಲೆ ಜಪಾನೀಸ್ ಹಾಗೂ ಚೈನೀಸ್ನಲ್ಲಿ ಬೇರೆ ಬೇರೆ ಹೆಸರಿನಿಂದ ಈ ಹಾವನ್ನು ಕರೀತಾರೆ. ಚೈನೀಸ್ ಹಾಗೂ ಜಪಾನೀಸ್ ಪುರಾಣಗಳಲ್ಲಿ ಇದು ಎಂಟನೆಯ ಗ್ರೇಟ್ ಡ್ರ್ಯಾಗನ್ ಅಂತ ನಂಬಲಾಗಿದೆ. ಈಗ ನಿಮಗೆ ಅರ್ಥ ಆಗಿರ್ಬೋದು, ಪ್ರಪಂಚದ ಅತ್ಯಂತ ದೊಡ್ಡ ಸರ್ಪ ಸಿಕ್ಕಾಗ ಇದರ ಹೆಸರು ವಾಸುಕಿ ಅಂತ ಇಡೋದಕ್ಕೆ ಕಾರಣ ಯಾಕೆ ಅನ್ನೋದು. ಇನ್ನು ಈ ಜೀವಿಯ ಪಳೆಯುಳಿಕೆಯನ್ನು ಅಧ್ಯಯನ ಮಾಡಿದಾಗ ಅದು ದಾಳಿ ಮಾಡುವಂತಹ ಶೈಲಿ ಈಗಿನ ಅನಕೊಂಡ ಸರ್ಪವನ್ನು ಹೋಲುತ್ತೆ. ಇಷ್ಟು ದೊಡ್ಡ ಶರೀರ ಹೊಂದಿದಂತಹ ಸರ್ಪ ವೇಗವಾಗಿ ದಾಳಿಯನ್ನು ಮಾಡೋದಿಲ್ಲ. ಇದು ದಾರಿಯಲ್ಲಿ ಕಾದು ಕುಳಿತು ತನ್ನ ಸಂಪೂರ್ಣ ಶಕ್ತಿಯಿಂದ ಬೇಟೆಯನ್ನ ಮಾಡುತ್ತೆ. ಇಲ್ಲಿ ಇನ್ನೊಂದು ಪ್ರಶ್ನೆಯು ಉದ್ಭವಿಸುತ್ತೆ, vasuki indicus ಡೈನೋಸರನ್ನು ಕೊಂದಿರಬಹುದಾ? ನಾವು ಸಿನಿಮಾಗಳಲ್ಲಿ ಎಂಟರ್ಟೈನ್ಮೆಂಟ್ಗಾಗಿ ಡೈನೋಸರ್ಸ್ಗಳನ್ನು ನೋಡಿ ತುಂಬ ಆನಂದ ಪಡ್ತೇವೆ. ವಾಸ್ತವವಾಗಿ ಅರವತ್ತಾರರಿಂದ ಅರವತ್ತೊಂಬತ್ತು ವರ್ಷಗಳ ಹಿಂದೆ ಡೈನೋಸರ್ಸ್ ಭೂಮಿ ಮೇಲೆ ಇದ್ವು ಅನ್ನೋದು ಬಯಲಾಗಿದೆ. ಆದರೆ ವಾಸುಕಿ ಇಂಡಿಕಸ್ನ ಪಳೆಯುಳಿಕೆ ನಲವತ್ತೇಳರಿಂದ ನಲವತ್ತೆಂಟು ಮಿಲಿಯನ್ ವರ್ಷಗಳಷ್ಟು ಹಳೆಯದಾಗಿದೆ. ಅಂದರೆ vasuki indicus ಡೈನೋಸರ್ಸನ್ನು ನೋಡಿರೋದಕ್ಕೂ ಕೂಡ ಸಾಧ್ಯ ಇಲ್ಲ. ಹೀಗಾಗಿ vasuki indicus ಡೈನೋಸರ್ಸನ್ನು ಕೊಂದಿರೋದಕ್ಕೆ ಸಾಧ್ಯವೇ ಇಲ್ಲ.
ಇನ್ನು vasuki indicus ಸಮಯದಲ್ಲಿ ಡೈನೋಸರ್ಸ್ ಇರಲಿಲ್ಲ ಅಂದರೆ ಅದರ ಗಾತ್ರದಲ್ಲಿ ಇಷ್ಟು ದೊಡ್ಡ ಹೇಗೆ ಸಾಧ್ಯ ಆಯಿತು? ಇದಕ್ಕೆ ಹಲವು ಕಾರಣಗಳಿವೆ. ಮೊದಲನೇದಾಗಿ, ಹಾವುಗಳು ಶೀತರಕ್ತ ಜೀವಿಗಳಾಗಿರುತ್ತೆ. ಇವು ಬದುಕೋದಕ್ಕೆ ಶಾಖ ಬೇಕಾಗಿರುತ್ತೆ. ಹಾವುಗಳು ಅಂಟಾರ್ಟಿಕ್ ಹಾಗೂ ಆರ್ಟಿಕ್ನ ಹತ್ತಿರ ಸಿಗೋದಿಲ್ಲ. ಸಾಮಾನ್ಯವಾಗಿ ಹಾವುಗಳು ಬೆಚ್ಚಗಿನ ವಾತಾವರಣಗಳಲ್ಲಿ ಕಂಡುಬರುತ್ತೆ ಹಾಗೂ ಈ ವಾತಾವರಣಕ್ಕೆ ಸರಿಯಾಗಿ ಅವುಗಳು ಕೂಡ ಹೊಂದಾಣಿಕೆಯನ್ನು ಮಾಡಿಕೊಂಡಿದ್ವು. ಹಾಗಾಗಿ ಈ ಜಾತಿಯ ಹಾವುಗಳ ದೇಹ ನಿರಂತರವಾಗಿ ಹೆಚ್ಚಾಯಿತು. vasuki indicus ಹಾಗೂ ಆಲ್ಫಾ ಸ್ಪೀಸಿಸ್ ಸಾಕಷ್ಟು ಜೀವಿಗಳನ್ನು ಶಿಕಾರಿ ಮಾಡಿ ಆಹಾರವಾಗಿ ಮಾಡ್ಕೊಳ್ತಿತ್ತು. ಆದರೆ ಇವುಗಳನ್ನು ಶಿಕಾರಿ ಮಾಡೋಕ್ಕೆ ಯಾವ ಜೀವಿಗಳಿಗೂ ಕೂಡ ಸಾಧ್ಯವಾಗ್ತಿರ್ಲಿಲ್ಲ. ಬಹುಶಃ vasuki indicus ತಿಮಿಂಗಲಗಳನ್ನು ಶಿಕಾರಿ ಮಾಡ್ತಿತ್ತೇನೋ. ಐವತ್ತು ವರ್ಷಗಳ ಹಿಂದೆ ತಿಮಿಂಗಲ ಕ್ರಮೇಣವಾಗಿ ವಿಕಸನಗೊಂಡು ಸಂಪೂರ್ಣ ಜಲಚರವಾಗಿತ್ತು. ಆಧುನಿಕ ವೆಲ್ಸ್ ಭಾರತ ಪಾಕಿಸ್ತಾನ ಪ್ರದೇಶದಲ್ಲಿ ಆರಂಭವಾಗಿತ್ತು. ಯಾವ ಜಾಗದಲ್ಲಿ vasuki indicus ಇತ್ತೋ ಆ ಖಂಡ ಯುರೇಷಿಯನ್ ಖಂಡಕ್ಕೆ ಸೇರುವ ಸಮಯ ಕೂಡ ಬಂದಿತ್ತು. ಒಂದು ಭೂವೈಜ್ಞಾನಿಕ ಘಟನೆ ಕೂಡ ಸಂಭವಿಸಿತ್ತು. ಹಾಗೂ ಹವಾಮಾನ, ಆಹಾರ ಪೂರೈಕೆಯಲ್ಲಿ ದೊಡ್ಡ ಪರಿಣಾಮ ಬಂದು ವಾಸುಕಿ ಇಂಡಿಕಸ್ನಂತಹ ಸರ್ಪಗಳು ನಶಿಸಿ ಹೋಗಬೇಕಾಯಿತು. ಸರೀಸೃಪಗಳು ಈಗಲೂ ಕೂಡ ಜೀವಂತವಾಗಿದೆ, ಆದರೆ ಅವುಗಳ ಗಾತ್ರ ಮೊದಲಿದ್ದ ಹಾಗೆ ಈಗಿಲ್ಲ ಅಷ್ಟೆ. vasuki indicus ಐದು ಕೋಟಿ ವರ್ಷಗಳ ಹಿಂದೆ ಇತ್ತು. ಆದರೆ ಅದರಿಂದ ನಮಗೇನು ಲಾಭ ಹಾಗೂ ಅದರ ಬಗ್ಗೆ ಯಾಕೆ ಮಾತಾಡಬೇಕು? ವೀಕ್ಷಕರೇ, ಈಗಿನ ಸಮಯದಲ್ಲಿ ಇದೊಂದು ಇಂಡಸ್ಟ್ರಿ ಆಗಿದೆ. ಇದ್ರ ಬಗ್ಗೆ ನಾವಷ್ಟೇ ಜಾಸ್ತಿ ಯೋಚನೆ ಮಾಡ್ತಿಲ್ಲ ಅಷ್ಟೇ. ಯುರೋಪ್, ಅಮೇರಿಕಾ, ಚೀನಾ ಹಾಗೂ ಜಪಾನ್ನಲ್ಲಿ vasuki indicus ಬಗ್ಗೆ ಲೇಖನವನ್ನೇ ಬರೆದಿದ್ದಾರೆ. titanoboa ದೊಡ್ಡ ಹಾವು ಭಾರತದಲ್ಲಿ ಸಿಕ್ಕಿದೆ ಅಂತ ಇಡೀ ಪ್ರಪಂಚ ಹೀಗೆ ಮಾತಾಡ್ಕೊಳ್ತಿದೆ. ಇದರಿಂದ ಭಾರತದಲ್ಲಿ ಟೂರಿಸಂ ಹೆಚ್ಚಾಗುತ್ತೆ. ಅದೇ ಅಮೇರಿಕವನ್ನು ನೋಡಿ, ಅಮೇರಿಕಾದಲ್ಲಿಯೂ ಪಳೆಯುಳಿಕೆಗಳಿವೆ. ಅಲ್ಲಿನ ಸರ್ಕಾರ ಅದನ್ನು ಸಂಪೂರ್ಣವಾಗಿ ಸಂಗ್ರಹಾಲಯವಾಗಿ ಮಾಡಿದೆ. ಅಲ್ಲಿಗೆ ಪ್ರವಾಸಿಗರು ಬರೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದರಿಂದ ಎಕನಾಮಿ ಕೂಡ ಹೆಚ್ಚಾಗುತ್ತೆ. ನಮ್ಮ ಭಾರತದಲ್ಲಿ ವಾಸುಕಿ ಅಥವಾ ಡೈನೋಸರ್ಸ್ ಅಂತಹ ಪ್ರಾಚೀನ ಜೀವಿಯ ಆವಿಷ್ಕಾರದಿಂದ ಆ ಪ್ರದೇಶದ ಆರ್ಥಿಕತೆಯ ಮೇಲೆ ದೊಡ್ಡದಾದ ಪರಿಣಾಮ ಬೀರುತ್ತೆ. ಅಂತಹ ಜಾಗದಲ್ಲಿ ಒಂದು ವಸ್ತು ಸಂಗ್ರಹಾಲಯ ನಿರ್ಮಿಸಿ ಅಲ್ಲಿಗೆ ಪಳೆಯುಳಿಕೆಯನ್ನು ಅಧ್ಯಯನ ಮಾಡುವ ವಿಜ್ಞಾನಿಯನ್ನು ಕರೆಸಿ ಅಧ್ಯಯನ ಮಾಡಲು ಸರಿಯಾದ ಸ್ಥಳವನ್ನು ಮಾಡಬೇಕು. ನಂತರ ಪ್ರಪಂಚದಾದ್ಯಂತ ಜನರು ಭಾರತಕ್ಕೆ ಬರೋದನ್ನು ನೋಡಬಹುದು. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಭಾರತದಲ್ಲಿ ಹೆಚ್ಚಿನ ಆವಿಷ್ಕಾರಗಳೇ ನಡೆದಿಲ್ಲ. ನಮ್ಮ ದೇಶದ ಮಣ್ಣನ್ನು ಇನ್ನೂ ಸರಿಯಾಗಿ ಅಗೆದೇ ಇಲ್ಲ.
ಯಾವ ರೀತಿಯ ರಹಸ್ಯಗಳು ನಮ್ಮ ಮಣ್ಣಲ್ಲಿದೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಇಲ್ಲಿ ಯಾವ ರೀತಿಯ ಪ್ರಾಚೀನ ಜೀವಿಗಳಿದ್ವು ಅನ್ನೋದು ನಮಗೆ ಗೊತ್ತಿಲ್ಲ. ಭಾರತ ಅಂತಹ ಆವಿಷ್ಕಾರಗಳನ್ನು ಮಾಡ್ತಾ ಹೋದರೆ ಇಂತಹ ಎಷ್ಟೋ ಸತ್ಯಗಳು ತೆರೆದುಕೊಳ್ಳೋದಂತೂ ಸತ್ಯ.
ವೀಕ್ಷಕರೇ, ನಾವು ಕೊಟ್ಟಂತಹ ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರೆಯಬೇಡಿ. ನಮಸ್ಕಾರ, take care and bye bye.